ಮಂಗಳೂರಿನ ಜೀವ ನದಿಗಳಿಗೆ ಇಲ್ಲಿನ ಬೃಹತ್ ಕೈಗಾರಿಕೆಗಳೇ ಶಾಪ ಆಗ್ತಾ ಇದೆ. ಮಂಗಳೂರಿನ ಫಲ್ಗುಣಿ ನದಿ ಸಂಪೂರ್ಣವಾಗಿ ಕಲುಷಿತಗೊಂಡಿರುವಂಥದ್ದು. ನಾವೀಗ ಮಂಗಳೂರಿನ ಇಂಡಸ್ಟ್ರಿಯಲ್ ಏರಿಯಾದಲ್ಲಿದ್ದೇವೆ. ನೀವು ನಮ್ಮ ದೃಶ್ಯಗಳಲ್ಲಿ ಗಮನಿಸ್ತಾ ಇರ್ಬೋದು, ಇದು ತೋಕೂರು ಹಳ್ಳ. ಹಳ್ಳ ಅನ್ಸ್ಕೊಳ್ಳೋಕ್ಕೆ ಯಾವ ಅರ್ಹತೆಯೂ ಈ ಹಳ್ಳ ಪಡ್ಕೊಂಡಿಲ್ಲ. ಯಾಕೆಂದರೆ ಸಂಪೂರ್ಣವಾಗಿ ಕಪ್ಪು ಬಣ್ಣಕ್ಕೆ ತಿರುಗಿರುವಂಥದ್ದು. ನೀವು ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದರೆ ಕಪ್ಪು ನದಿಯಾಗಿ ಗೋಚರ ಆಗ್ತಾ ಇದೆ. ಈ ಎಲ್ಲ ಈ ರೀತಿಯ ಅವಸ್ಥೆಗೆ ಕಾರಣ ಇಲ್ಲಿರುವಂಥ ಬೃಹತ್ ಕೈಗಾರಿಕೆಗಳ ತ್ಯಾಜ್ಯ ನೀರು ಈ ತೋಕೂರು ಹಳ್ಳಕ್ಕೆ ಬಿಡಲಾಗ್ತಾ ಇದೆ. ಈ ತೋಕೂರು ಹಳ್ಳ ನೇರವಾಗಿ ಫಲ್ಗುಣಿ ನದಿಗೆ ಸೇರ್ತಾ ಇದೆ. ಆ ಫಲ್ಗುಣಿ ನದಿಯನ್ನೇ ನಂಬಿ ಸಾವಿರಾರು ಜನ ಕೃಷಿಯನ್ನು ಮಾಡ್ತಿದ್ದಾರೆ, ನೀರಿಗಾಗಿ ಉಪಯೋಗ ಮಾಡ್ತಿದ್ದಾರೆ. ಅವರೆಲ್ಲರೂ ಕೂಡ ಇಂತಹ ವಿಷಯುಕ್ತ ನೀರನ್ನು ಸೇವನೆ ಮಾಡ್ತಾ ಇದ್ದಾರೆ. ಈ ಏರಿಯಾದ ಬಹುತೇಕ ಜನ ಕ್ಯಾನ್ಸರ್ ಪೀಡಿತರಾಗಿದ್ದಾರೆ. ಅದಕ್ಕೆಲ್ಲ ಕಾರಣ ಈ ರೀತಿಯಾಗಿ ಕೈಗಾರಿಕೆಗಳ ತ್ಯಾಜ್ಯ ನೀರು ನದಿಗೆ ಬೀಳ್ತಾ ಇರುವಂಥದ್ದು. ನೀವು ದೃಶ್ಯಗಳಲ್ಲಿ ಗಮನಿಸ್ತಾ ಇರ್ಬೋದು, ನದಿಯ ನಡುವಲ್ಲಿ ನೀರು ಜಿನುಗುವಂತೆ ಕಾಣ್ತಾ ಇದೆ. ಇದು ಮೀನುಗಳು ವಿಲವಿಲನೆ ಒದ್ದಾಡ್ತಾ ಇದೆ. ನೀವು ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ರೆ ಕಾಣ್ಬೋದು, ಈ ನೀರಿನೊಳಗೆ ಆಕ್ಸಿಜನ್ ಪ್ರಮಾಣ ಅದು ಕಡಿಮೆಯಾಗಿ ವಿಷಯುಕ್ತವಾಗಿ ನೀರು ಮಾರ್ಪಾಟಾದ ಹಿನ್ನೆಲೆಯಲ್ಲಿ ಮೀನುಗಳು ಕೂಡ ಜೀವನ ಮಾಡೋಕ್ಕೆ ನೀರಿನೊಳಗೆ ಸಾಧ್ಯ ಆಗ್ತಾ ಇಲ್ಲ. ಅಂಥದ್ರೊಳಗೆ ಮೀನು ಕೂಡ ಸಾವನ್ನಪ್ತಾ ಇದೆ. ಜೀವನ್ಮರಣ ಹೋರಾಟದಲ್ಲಿ ವಿಲವಿಲನೆ ಒದ್ದಾಡ್ತಾ ಇದೆ. ಈ ಬಗ್ಗೆ ಇಲ್ಲಿನ ಹೋರಾಟಗಾರರು ಸಾಕಷ್ಟು ಬಾರಿ ಅಧಿಕಾರಿಗಳಿಗೆ, ಜನಪ್ರತಿನಿಧಿಗಳಿಗೆ, ಸುಪ್ರೀಂ ಕೋರ್ಟ್ಗೆ ಕೂಡ ಮೊರೆಯನ್ನು ಹೋಗಿದ್ದಾರೆ. ಸುಪ್ರೀಂ ಕೋರ್ಟ್ನ ಹಸಿರು ಪೀಠ ಈ ತ್ಯಾಜ್ಯ ನೀರನ್ನ ಈ ಹಳ್ಳಕ್ಕೆ ಬಿಡೋದು ನಿಲ್ಲಿಸಬೇಕೆಂಬ ಸೂಚನೆ ಕೊಟ್ಟಿದ್ದಾರೆ, ಜಿಲ್ಲಾಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದಾರೆ. ಆದರೆ ಆ ಜಿಲ್ಲಾಧಿಕಾರಿಗಳ ಸೂಚನೆ ಕೇವಲ ಆದೇಶ ಪತ್ರಕ್ಕೆ ಮಾತ್ರ ಸೀಮಿತವಾಗಿದೆ ಹೊರತು ಯಾವುದೇ ರೀತಿಯಾಗಿ ಕಾರ್ಯರೂಪಕ್ಕೆ ಬರ್ತಾ ಇಲ್ಲ. ಹಾಗಾಗಿ ಇವತ್ತಿಗೂ ಕೂಡ ಇದೇ ರೀತಿಯಾಗಿ ನದಿ ಕಲುಷಿತವಾಗಿ ಹರಿತಾ ಇದೆ. ಫಲ್ಗುಣಿ ನದಿ ಸಂಪೂರ್ಣವಾಗಿ ಕಲುಷಿತಗೊಂಡಿದೆ. ಯಾವುದೇ ಒಬ್ಬ ಮನುಷ್ಯ ಅಥವಾ ಪ್ರಾಣಿ ಕೂಡ ಉಪಯೋಗಕ್ಕೆ ಅಸಾಧ್ಯವಾದಂತಹ ಪರಿಸ್ಥಿತಿಯಲ್ಲಿ ಫಲ್ಗುಣಿ ನದಿಯ ತೀರ ಬಂದಿರುವಂಥದ್ದು. ಈ ದೃಶ್ಯಗಳಲ್ಲಿ ಗಮನಿಸ್ತಾ ಹೋದ್ರೆ ನೋಡೋಕೆನೆ ಬಹಳಷ್ಟು ಭೀಕರ ಅಂತ ಕಾಣಿಸುತ್ತೆ. ಅಂಥದ್ರಲ್ಲಿ ಇದೇ ನೀರನ್ನು ಉಪಯೋಗಿಸುವಂಥ ಜನ, ಪ್ರಾಣಿ ಪಕ್ಷಿಗಳು, ಅದರ ಜೀವನ, ಅದರ ಆರೋಗ್ಯ ಸ್ಥಿತಿ ಹೇಗಿರ್ಬೋದು ಅನ್ನೋದನ್ನು ನಾವು ಊಹಿಸಬೇಕಾಗತ್ತೆ. ಈ ತೋಕೂರು ಹಳ್ಳ ಮುಂದೆ ಫಲ್ಗುಣಿ ನದಿಯನ್ನು ಸೇರುತ್ತೆ. ಅಂತಹ ಪ್ರದೇಶ ಹೇಗಿದೆ ಅನ್ನೋದನ್ನು ನೋಡ್ಕೊಂಡು ಬರೋಣ ಬನ್ನಿ. ತೋಕೂರು ಹಳ್ಳಕ್ಕೆ ಬೃಹತ್ ಕೈಗಾರಿಕೆಗಳಿಂದ ಬಿಡುವಂತಹ ತ್ಯಾಜ್ಯದ ಪೈಪುಗಳನ್ನು ಕೂಡ ನೀವು ಗಮನಿಸಿದ್ದೀರಿ. ನಾವೀಗ ಫಲ್ಗುಣಿ ನದಿಯ ತೀರದಲ್ಲಿದ್ದೇವೆ. ನೀವು ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ರೆ ವಿಶಾಲವಾಗಿ ಫಲ್ಗುಣಿ ನದಿ ಹರಿತಾ ಇದೆ. ಯಾವ ಒಂದು ಕಾಲದಲ್ಲಿ ಸ್ವಚ್ಛಂದವಾಗಿ ನದಿ ಹರಿತಾ ಇತ್ತು, ಜಲಜೀವರಾಶಿಗಳಿಗೆ ಯಾವುದು ಅಮೂಲ್ಯವಾದ ಸ್ಥಾನವಾಗಿತ್ತು. ಆ ಸ್ಥಾನ ಇವತ್ತು ಶುಚಿಯಾಗಿ ಉಳ್ಕೊಂಡಿಲ್ಲ, ಸಂಪೂರ್ಣವಾಗಿ ಕಲುಷಿತಗೊಂಡಿರುವಂಥದ್ದು. ನೀವು ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ರೆ ದೂರದಲ್ಲಿ ಫಲ್ಗುಣಿ ನದಿ ಹರಿತಾ ಇದೆ, ಅದಕ್ಕೆ ತೋಕೂರು ಹಳ್ಳದ ತ್ಯಾಜ್ಯದ ನೀರು ಸೇರ್ಪಡೆಗೊಳ್ತಾ ಇದೆ. ಇದು ಕೇವಲ ತ್ಯಾಜ್ಯದ ನೀರಲ್ಲ, ಡಾಂಬಾರು ಮಿಶ್ರಿತ ಬಣ್ಣ ಅಂದರೆ ಕಪ್ಪು ಬಣ್ಣಕ್ಕೆ ತಿರುಗಿರುವಂಥದ್ದು, ಗಟ್ಟಿ ಗಟ್ಟಿಯಾಗಿ ಕಪ್ಪು ಪದರಗಳು ಹೋಗಿ ನದಿಯನ್ನು ಸೇರ್ತಾ ಇದೆ. ಅಂಥದ್ದು ನದಿ ವಿಶಾಲವಾಗಿ ಹರಿದು ಅರಬ್ಬಿ ಸಮುದ್ರಕ್ಕೆ ಸೇರುತ್ತೆ. ಈ ನದಿ ದಂಡೆಯಲ್ಲಿರುವಂತಹ ವಾಸಿಸುವಂತಹ ಜನ ಅವರು ಕೃಷಿಗೆ ಆಗಿರ್ಬೋದು, ಅವರ ಜಾನುವಾರುಗಳಿಗೆ ಆಗಿರ್ಬೋದು, ಅಥವಾ ಕುಡಿಯೋಕೆ ಕೂಡ ಆಗಿರ್ಬೋದು, ಇದೇ ನದಿಯ ನೀರನ್ನು ಉಪಯೋಗ ಮಾಡ್ತಾರೆ. ಅಂಥವರ ಆರೋಗ್ಯ ಎಷ್ಟರ ಮಟ್ಟಿಗೆ ಸರಿ ಇರ್ಬೋದನ್ನು ನಾವೇ ಗಮನಿಸ್ಕೊಳ್ಬೋದು. ಈ ಬಗ್ಗೆ ಇಲ್ಲಿನ ಹೋರಾಟಗಾರರು ಸಾಕಷ್ಟು ಬಾರಿ ಮನವಿಯನ್ನು ಮಾಡಿದ್ದಾರೆ, ಹಲವು ಹೋರಾಟಗಳನ್ನು ಕೂಡ ಮಾಡಿದ್ದಾರೆ. ಆದರೆ ಹೋರಾಟಗಳು ಎಂದಿಗೂ ಕೂಡ ಫಲಪ್ರದವಾಗಿಲ್ಲ. ಯಾಕೆಂದರೆ ಜನಪ್ರತಿನಿಧಿಗಳ ಇಚ್ಛಾಶಕ್ತಿಯ ಕೊರತೆ ಇದೆ ಮತ್ತು ದೊಡ್ಡ ದೊಡ್ಡ ಜನರ ಕೈವಾಡ ಕೂಡ ಇರುವಂಥದ್ದು. ಹಾಗಾಗಿ ಅಮಾಯಕರ ಜೀವನ ಈ ರೀತಿಯಾಗಿ ಬಲಿಯಾಗ್ತಾ ಇದೆ. ಹಾಗಾಗಿ ಜೀವನದಿ ಫಲ್ಗುಣಿಯ ಉಳಿಸೋಕೆ ಮತ್ತು ಇಲ್ಲಿನ ಜನರ ಆರೋಗ್ಯವನ್ನು ಕಾಪಾಡೋಕೆ ಜಿಲ್ಲಾಡಳಿತ ಅಥವಾ ಇಲ್ಲಿನ ಜನಪ್ರತಿನಿಧಿಗಳು ಇನ್ನಾದರೂ ಮನಸ್ಸು ಮಾಡಬೇಕಾಗಿದೆ. ಈ ಮೂಲಕ ಅಮಾಯಕ ಜೀವಗಳ ಉಳಿವಿಗೆ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಹೋರಾಡಬೇಕಾಗಿದೆ. ಫಲ್ಗುಣಿ ನದಿ ಹೇಗೆ ಕಲುಷಿತಗೊಳ್ತಾ ಇದ್ದಾಳೆ ಎಂಬುದನ್ನು ಹಂತ ಹಂತವಾಗಿ ಗಮನಿಸಿದ್ರಿ. ಈಗ ನಾವು ಪ್ರಮುಖ ಸ್ಥಳಕ್ಕೆ ಬಂದಿದ್ದೀವಿ. ನೀವು ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ರೆ ಮೇಯ್ನ್ ಆಗಿ ಕಾರ್ಖಾನೆಯಿಂದ, ಕೈಗಾರಿಕೆಯಿಂದ ಬರುವಂತಹ ತ್ಯಾಜ್ಯದ ನೀರು ಹೇಗೆ ಹಳ್ಳಕ್ಕೆ ಸೇರ್ತಾ ಇದೆ ಅಂತ ಹೇಳಿ ಅವರು ಹಲವು ಉದಾಹರಣೆಗಳನ್ನು ಕೊಡ್ತಾರೆ. ನಾವು ತ್ಯಾಜ್ಯದ ನೀರನ್ನು ಬಿಟ್ಟೇ ಇಲ್ಲ ಅಂತ ಹೇಳಿ, ಆದರೆ ಇದು ಬಿಡ್ತಾ ಇದ್ದಾರೆ ಅನ್ನೋದಕ್ಕೆ ಜ್ವಲಂತ ಸಾಕ್ಷಿಯನ್ನು ಗಮನಿಸ್ತಾ ಇದ್ದೀರಿ. ನೀರಿನ ಹರಿವನ್ನು ಗಮನಿಸ್ತಾ ಇದ್ದೀರಿ. ಆ ಕಡೆಯಿಂದ ಪೈಪ್ ಮೂಲಕವಾಗಿ ತ್ಯಾಜ್ಯ ನೀರನ್ನು ಬಿಡ್ತಾ ಇದ್ದಾರೆ. ಆ ತ್ಯಾಜ್ಯ ನೀರು ನೇರವಾಗಿ ಕೊಳೆಯ ಮೂಲಕವಾಗಿ ಹಳ್ಳಕ್ಕೆ ಸೇರ್ತಾ ಇದೆ. ಸಂಪೂರ್ಣವಾಗಿ ಕೈಗಾರಿಕಾ ಪ್ರದೇಶದ ನೀರು ಆಗಿರ್ಬೋದು, ಮಣ್ಣಾಗಿರ್ಬೋದು, ಇಲ್ಲಿನ ಜನ ಸೇವಿಸುವಂಥ ಗಾಳಿ ಆಗಿರ್ಬೋದು, ಎಲ್ಲವೂ ಕೂಡ ವಿಷಯುಕ್ತ ಆಗಿದೆ. ನಮ್ಮ ಜೊತೆ ಹೋರಾಟಗಾರರಿದ್ದಾರೆ, ಸಾಕಷ್ಟು ಸಮಯದಿಂದ ಹೋರಾಟವನ್ನು ಮಾಡ್ತಾ ಇರುವಂಥವರು ಮುನೀರ್ ಕಾಟಿಪಳ್ಳ ಅವರು. ಸರ್, ಇವತ್ತಿಗೂ ಕೂಡ ಹೋರಾಟ ಹಾಗೇನೇ ಇದೆ, ಇಲ್ಲಿ ನೈಜ ಸ್ಥಿತಿ ಹಾಗೇನೇ ಇದೆ, ಕಂಪನಿಗಳು ಬರ್ತಾ ಇಲ್ಲ, ಇದನ್ನು ಕೇಳಬೇಕಾದವರು ಕೇಳ್ತಾ ಇಲ್ಲ, ಏನು ಕಾರಣ?
ಅಲ್ಲ, ಬಹಳ ಪ್ರಧಾನವಾಗಿ ಇಲ್ಲಿ ಕೈಗಾರಿಕೆಗಳದ್ದೇ ಏಕಸ್ವಾಮ್ಯ ಅನ್ನೋ ರೀತಿಯಲ್ಲಿ ಇದೆ. ಅವರದೇ ಒಂದು ಇದು ಆಡಳಿತ ಅನ್ನೋ ರೀತಿಯಲ್ಲಿ ಇಲ್ಲಿ ಸ್ಥಳೀಯ ಗ್ರಾಮ ಪಂಚಾಯತ್ಗಳಿರ್ಬೋದು, ಪುರಸಭೆ ಇರ್ಬೋದು, ಅಥವಾ ಯಾವುದೇ ರೀತಿಯ ಜನಪ್ರತಿನಿಧಿಗಳಿಗೂ ಕೂಡ ಯಾವುದೇ ರೀತಿಯ ವ್ಯಾಲ್ಯೂ ಇಲ್ಲ. ಇಲ್ಲಿ ಕಂಪನಿಗಳು ಹೇಳಿದ್ದೇ ಆಟ. ಇದರ ವಿರುದ್ಧ ನಾವು ಈ ಕೋಕ್ ಸಲ್ಫರ್ ಯೂನಿಟ್ ಆದಮೇಲೆ 10 ವರ್ಷದಿಂದ ಹೋರಾಟ ಮಾಡ್ತಾ ಇದ್ದೀವಿ. ಹತ್ತಾರು ಬಾರಿ ನಾವು ಪೊಲೀಸರ ಕೇಸ್ಗಳನ್ನ ಹಾಕಿಸ್ಕೊಂಡಿದ್ದೀವಿ, ಜೈಲಿಗೂ ಹೋಗಿದ್ದೀವಿ, ಈಗಲೂ ಕೂಡ ನ್ಯಾಯಾಲಯಕ್ಕೆ ಅಳೆದಾಡ್ತಾ ಇದ್ದೀವಿ. ಕೊನೆಗೆ ಇವರು ಕಂಪನಿಗಳು ತಪ್ಪು ಮಾಡಿದ್ದಾರೆ, ನೀರು ಬಿಡ್ತಾ ಇದ್ದಾರೆ, ಪರಿಸರ ಮಾಲಿನ್ಯ ಆಗ್ತಾ ಇದೆ ಅನ್ನುವಂಥದ್ದು ರಾಜ್ಯ ಸರ್ಕಾರದ ತನಿಖೆಯಿಂದ ಬಹಿರಂಗ ಆಯಿತು. ಆವಾಗ 6 ಅಂಶದ ಒಂದು ಆದೇಶವನ್ನು ಸರ್ಕಾರ ಹೊರಡಿಸ್ತು. ಅದಾದರೂ ಕೂಡ ಇವತ್ತೂ ಕೂಡ ಕಂಪನಿ ಯಾವುದೇ ರೀತಿಯಾದಂಥ ಹಿಂಜರಿಕೆ ಇಲ್ಲದೆ, ನಾಚಿಕೆ ಇಲ್ಲದೆ, ಭಯ ಇಲ್ಲದೆ ತನ್ನ ಮಾಲಿನ್ಯವನ್ನು ಮುಂದುವರಿಸಿದೆ. ಕಳೆದ ವರ್ಷ ಇದೇ ಜನವರಿ ತಿಂಗಳಲ್ಲಿ 2023ರ ಜನವರಿ ತಿಂಗಳಿನಲ್ಲಿ ಇಲ್ಲಿ ಲಕ್ಷಾಂತರ ಮೀನುಗಳು ಸತ್ತು ಬಿದ್ವು ಇದೇ ತೋಕೂರು ಹಳ್ಳದಲ್ಲಿ. ನಾವು ಆವಾಗ ಇದೇ ರೀತಿ ಸುದ್ದಿ ಮಾಡಿದಾಗ ಮಾಧ್ಯಮಗಳಲ್ಲಿ ಕೂಡ ವರದಿಯಾಗಿ ಸುಪ್ರೀಂ ಕೋರ್ಟ್ನ ಹಸಿರು ಪೀಠ ನೇರವಾಗಿ ಸುಮೋಟೋ ಕೇಸನ್ನು ಸ್ವಯಂ ಪ್ರೇರಿತವಾಗಿ ಮೊಕದ್ದಮೆಯನ್ನು ಹಾಕಿ ಜಿಲ್ಲಾಡಳಿತ ಮತ್ತು ಮಾಲಿನ್ಯ ನಿಯಂತ್ರಣ ಮಂಡಳಿಯನ್ನು ಕಂಪನಿಯನ್ನು ಪಾರ್ಟಿ ಮಾಡ್ತು. ಆದರೆ ಇಷ್ಟು ಮಾಡಿದರೂ ಕೂಡ ಇವತ್ತು ಮಾಲಿನ್ಯ ನಿಂತಿಲ್ಲ. ಇವತ್ತು NGTಗೆ, ನ್ಯಾಷನಲ್ ಗ್ರೀನ್ ಟ್ರಿಬ್ಯುನಲ್ಗೆ ಕಣ್ಣಿಗೆ ಮಣ್ಣೆರಚುವ ರೀತಿಯಲ್ಲಿ ಜಿಲ್ಲಾಡಳಿತ ಕೆಲವು ವರದಿಗಳನ್ನು ಕಳಿಸ್ತಾ ಇದೆ, ನಾವು ಅದು ಮಾಡ್ತಾ ಇದ್ದೀವಿ, ಇದು ಮಾಡ್ತಾ ಇದ್ದೀವಿ ಅಂತ. ಆದರೆ ನೇರವಾಗಿ ಫಲ್ಗುಣಿಯನ್ನು ಕೊಲ್ಲುವ ಕೆಲಸವನ್ನು, ಫಲ್ಗುಣಿಯನ್ನು ಅತ್ಯಾಚಾರ ಮಾಡುವಂಥ ಕೆಲಸಕ್ಕೆ ಇವತ್ತು ಕೂಡ ವಿರಾಮ ಹಾಕಿಲ್ಲ. ಸಣ್ಣ ಪುಟ್ಟ ಕೈಗಾರಿಕೆಗಳ ಮಾಲಿನ್ಯ ಒಂದಾದರೆ, ಬೈಕಂಪಾಡಿ ಕೈಗಾರಿಕೆ ವಲಯದಲ್ಲಿರುವಂಥ ಅದು ಅದಾನಿ ವಿಲ್ಮರ್ ಇರ್ಬೋದು, ರುಚಿ ಗೋಲ್ಡ್ ಇರ್ಬೋದು, UBBR ಇರ್ಬೋದು, ಫಿಶ್ ಮಿಲ್ಗಳಿರ್ಬೋದು, ಇವರು ಮಾಡುವಂಥ ಮಾಲಿನ್ಯ ಒಂದು. ಆದರೆ ಈ MRPL SEZ ಕಡೆಯಿಂದ ಆಗ್ತಾ ಇರುವಂಥ ಮಾಲಿನ್ಯ ಅದೆಲ್ಲ ಅದು 75%. ಇವರು ನಾವು ಜೋರಾಗಿ ಏನಾದರೂ ಸ್ವರ ಎತ್ತಿದಾಗ 4 ದಿವಸ ಈ ಮಾಲಿನ್ಯದ ನೀರನ್ನು ಬಿಡೋದನ್ನು ನಿಲ್ಲಿಸ್ತಾರೆ, ಮತ್ತೆ ಹಾಕ್ತಾರೆ. ಇವರಿಗೆ ಈಗಾಗಲೇ ಒಳಗಡೆ ಟ್ರೀಟ್ಮೆಂಟ್ ಪ್ಲಾಂಟ್ ಇದೆ, ಅದರಿಂದ ಸಮುದ್ರಕ್ಕೆ ಹರಿಸ್ತಾರೆ, ಅದರಲ್ಲೂ ಮಾಲಿನ್ಯ ಇದೆ. ಆದರೆ ನೇರವಾಗಿ ಬಿಡೋದಿದೆಯಲ್ಲ, ಇದು ಅಪರಾಧ. ಇದನ್ನು ಯಾವುದೇ ರೀತಿಯಲ್ಲಿ ಸಹಿಸಲಿಕ್ಕೆ ಸಾಧ್ಯ ಇಲ್ಲ. ಬಹುಶಃ ಬೇರೆ ಯಾವ ದೇಶದಲ್ಲಾದರೂ ಅಥವಾ ಯಾವುದಾದ್ರೂ ಒಂದು ಸರಿಯಾದಂಥ ಆಡಳಿತ ಇದ್ದಿದ್ರೆ ಖಂಡಿತವಾಗಿ ಈ ಕಂಪನಿಗೆ MRPLಗೆ ಬೀಗ ಹಾಕಬೇಕಿತ್ತು. ಇವರು ಗ್ರೀನ್ ಬೆಲ್ಟ್ ಮಾಡಿಲ್ಲ. ಇನ್ನೊಂದು ಕಡೆ ಮಾಲಿನ್ಯಯುಕ್ತ ನೀರನ್ನು ನೇರವಾಗಿ ತೋಕೂರು ಹಳ್ಳದ ಮೂಲಕ ಫಲ್ಗುಣಿಗೆ ಬಿಡ್ತಾರೆ, ಅದು ಸಮುದ್ರ ಸೇರ್ತಾ ಇದೆ. ಮತ್ಸ್ಯಕ್ಷಾಮ ಇದೆ ಅಂತ ಎಲ್ಲರೂ ಬೊಬ್ಬೆ ಆಗ್ತಾ ಇದ್ದಾರೆಲ್ಲ, ಎಲ್ಲರೂ ಕೂಡ ಹೇಳ್ತಾ ಇದ್ರು ಈ ಬಾರಿ ಮೀನಿಲ್ಲ, ಎಲ್ಲ ಬೋಟ್ಗಳು ಸಾವಿರಾರು ಸಂಖ್ಯೆಯಲ್ಲಿ ಲಂಗೂರಾಗಿದೆ, ಯಾಕೆ ಲಂಗೂರು ಆಗ್ತಾ ಇದೆ, ಯಾಕೆ ಮೀನಿಲ್ಲ? ಈ ರೀತಿ ಮಾಲಿನ್ಯದಿಂದ ಮೀನುಗಳು ಇವತ್ತು ಸಾಯ್ತಾ ಇದ್ದಾವೆ ಮತ್ತು ಸಮುದ್ರದಿಂದ ದೂರ ಹೋಗ್ತಾ ಇದ್ದಾವೆ. ಇದೆಲ್ಲವನ್ನು ಆಗ್ತಾ ಇದ್ರು ಕೂಡ ಇಲ್ಲಿಯ ಜನಪ್ರತಿನಿಧಿಗಳು ಮೌನ ವಹಿಸಿದ್ದಾರೆ. ನಮ್ಮ ಸಂಸದರಾಗಿರ್ಬೋದು, ಶಾಸಕರುಗಳಾಗಿರ್ಬೋದು, ನಾವು ಇಷ್ಟೆಲ್ಲ ಬೊಬ್ಬೆ ಹಾಕಿದ್ರು ಕೂಡ ಒಂದು ದಿವಸ ಇದರ ಬಗ್ಗೆ ಮಾತಾಡಲ್ಲ. ಅದರಿಂದಾಗಿ ಇವತ್ತು ನಮ್ಮ ಕೂಗಿಗೆ ಯಾವುದೇ ಬೆಲೆ ಇಲ್ಲ ಅಂತಾಗಿದೆ. ನಾವಿಲ್ಲಿ ಬಂದರೆ ಸಾಕು, MRPLನ ಸೆಕ್ಯೂರಿಟಿಯವರು ಬರ್ತಾರೆ ಓಡಿಸ್ಲಿಕ್ಕೆ. ನಮ್ಮ ಜಾಗ ಇದು, ನಮ್ಮ ಪಂಚಾಯತ್ ವ್ಯಾಪ್ತಿ, ಪಂಚಾಯತ್ ಸದಸ್ಯರುಗಳು ಬಂದರೂ ಕೂಡ ನೀವು ಯಾಕೆ ಬಂದ್ರಿ ಅಂತ ಹೇಳ್ಕೊಂಡು ರಸ್ತೆಯಲ್ಲಿ ನಿಂತ್ಕೊಂಡು ಸೆಕ್ಯೂರಿಟಿಯವರು ನಮ್ಮ ಮೇಲೆ ಗೂಂಡಾಗಿರಿ ಮಾಡ್ತಾರೆ. ಇಂಥ ಸ್ಥಿತಿಯಲ್ಲಿ ನಾವು ಯಾವ ರೀತಿ ನಮ್ಮ ಜೀವನಿಧಿಯನ್ನು ಉಳಿಸಬೇಕು? ಇಲ್ಲಿ ನದಿಯ ಪ್ರಶ್ನೆ ಮಾತ್ರ ಅಲ್ಲ, ಇವತ್ತು ನದಿಯನ್ನು ಅವಲಂಬಿಸಿ ಮೀನುಗಾರಿಕೆ ಮಾಡ್ತಾ ಇರೋರು ಮೀನುಗಾರಿಕೆ ನಿಲ್ಲಿಸಿದ್ದಾರೆ. ಚಿಪ್ಪು ಎಕ್ಕೊಂಡು ಇದು ಸುಣ್ಣದ ಉದ್ಯಮ ನಡೀತಾ ಇತ್ತು, ಅದು ಹೋಗಿದೆ. ಇಲ್ಲಿಯ ತೋಕೂರು ಗ್ರಾಮಸ್ಥರು, ಅಲ್ಲಿಯ ಕ್ರಿಶ್ಚಿಯನ್ ಬಂಧುಗಳು ತರಕಾರಿ ಬೆಳೀತಾ ಇದ್ರು, ಅದು ಪೂರ್ತಿ ನಿಂತಿದೆ. ಪೂರ್ತಿ ಈಗ ಫಲ್ಗುಣಿಗೆ ಇಳಿದ್ರೆ ತೋಕೂರಲ್ಲ ಬಿಡಿ, ಅದನ್ನು ಮುಟ್ಟುವಾಗೆ ಇಲ್ಲ. ಫಲ್ಗುಣಿ ನದಿಗೆ ಇಳಿದ್ರೂ ಕೂಡ ಇವತ್ತು ಚರ್ಮದ ರೋಗ, ಬೇರೆ ಬೇರೆ ರೀತಿಯ ಕಾಯಿಲೆಗಳು ಬರುವಂಥ ಸ್ಥಿತಿ ಇದೆ. ಅದರಿಂದ ಇದನ್ನು ಉಳಿಸಲಿಲ್ಲ ಅಂದರೆ ಜನರ ಬದುಕು ಉಳಿಯಲ್ಲ. ಒಂದು ಜೀವನದಿಯನ್ನು ಕೊಲ್ಲೋದಂದ್ರೆ ಇಡೀ ಒಂದು ನಾಗರಿಕತೆಯನ್ನು ಕೊಂದ ಹಾಗೆ. ಅದರಿಂದಾಗಿ ನಾವು ಈಗಲೂ ಒತ್ತಾಯ ಮಾಡ್ತಾ ಇದ್ದೀವಿ, ಇಷ್ಟು ಸಾಕ್ಷ್ಯಾಧಾರಗಳನ್ನು ಕೊಟ್ಟಿದ್ದೀವಿ, ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದಿದ್ದೀವಿ, ಮಾಲಿನ್ಯ ನಿಯಂತ್ರಣ ಮಂಡಳಿಯ ಗಮನಕ್ಕೆ ತಂದಿದ್ದೀವಿ. ಜಿಲ್ಲಾಧಿಕಾರಿಗಳು ಇರಲಿ, ಅವರ ಪ್ರತಿನಿಧಿಗಳು ಕೂಡ ಈ 4-5 ದಿವಸಗಳನ್ನ ಒಂದು ಭೇಟಿ ಕೂಡ ಮಾಡಿಲ್ಲ ಅನ್ನುವಂಥದ್ದು ನಮಗೆ ಬಹಳ ಬೇಸರ ಆಗಿದೆ.
ನಮ್ಮ ಜೊತೆ ಸ್ಥಳೀಯ ಗ್ರಾಮ ಪಂಚಾಯತ್ ಸದಸ್ಯರಿದ್ದಾರೆ. ಸರ್, ನೀವೇ ಗ್ರಾಮದ ಜನರನ್ನು ನೋಡ್ತಾ ಇದ್ದೀರಿ, ಇಲ್ಲಿ ನಿಲ್ಲೋಕ್ಕಾಗ್ತಾ ಇಲ್ಲ, ಅಂಥ ವಿಷಯುಕ್ತ ಗಾಳಿ ಬರ್ತಾ ಇದೆ. ಇಲ್ಲಿನ ಜನ ಹೇಗೆ ಸರ್ ಜೀವನ ಮಾಡ್ತಾ ಇದ್ದಾರೆ?
ಸರ್ ನೋಡಿ, ನಾವೊಂದು ಹೋರಾಟ ಶುರು ಮಾಡಿ ಒಂದು 10 ವರ್ಷ ಆಯ್ತು ಸರ್. ಈ ಹೋರಾಟದ ಮೇಲೆ ಇದು ಈ ಫಲ್ಗುಣಿ ನದಿಗೆ ಇದು ಬಿಡ್ತಾ ಇದು ಹೊಸ ಅಲ್ಲ, ಇದಕ್ಕಿಂತ ಒಂದು 4 ಸಲ ಬಿಟ್ಟು ಮೀನು ಗೀನು ಸತ್ತಿದ್ದೆಲ್ಲ ಇದು ತೋರಿಸಿದ್ವಿ ನಾವು, ಎಲ್ಲ ಹಿಡಿಯೋದು ಮೀಡಿಯಾದವರೆಲ್ಲ ಬಂದಿದ್ದರು. ಆದರೂ ಇಲ್ಲಿ ಶ್ವಾಸಕೋಶ, ದಮ್ಮು, ಕ್ಯಾನ್ಸರ್ ಎಲ್ಲ ಜಾಸ್ತಿ ಆಗಿಬಿಟ್ಟಿದೆ. ಇದೇ ವಾಸನೆ, ಇದೇ ಜೋಕಟ್ಟೆ ಪ್ರದೇಶದಲ್ಲಿ ಇದೇ ಸೌಂಡು ವಾಸನೆ, ಇದೇ ವಾಸನೆ ಉಂಟು. ಈಗ ನೋಡಿದ್ವಿ ಆ ವಾಸನೆ, ಇದೇ ವಾಸನೆ ಉಂಟು. ಮತ್ತು ಎಷ್ಟು ಈ ಮಾಲಿನ್ಯದ ಇವರು ಬಂದರು, ಪೊಲ್ಯೂಷನ್ ಕಂಟ್ರೋಲ್ ಬಂದರು, ಎಲ್ಲ ಬಂದು ಏನು ಇಷ್ಟು ತನಕ ಯಾವುದು ಆಗಿಲ್ಲ, ಯಾವ ಕ್ರಮ ತೆಗಿಲಿಲ್ಲ. ಇಷ್ಟುವರೆಗೆ ನಮ್ಮ ಹೋರಾಟಕ್ಕೆ.
ಇದು ಸ್ಥಳೀಯ ಹೋರಾಟಗಾರರ ಮಾತು. ಒಟ್ಟಿನಲ್ಲಿ ಇಲ್ಲಿನ ಜನರ ಆರೋಗ್ಯದ ದೃಷ್ಟಿಯಿಂದ, ಈ ಪರಿಸರದ ವಾತಾವರಣದ ದೃಷ್ಟಿಯಿಂದ ಜಿಲ್ಲಾಡಳಿತ ಇನ್ನಾದರೂ ಕ್ರಮ ಕೈಗೊಳ್ಳಬೇಕಾಗಿದೆ. ಸುಪ್ರೀಂ ಕೋರ್ಟ್ನ ಆದೇಶ ಇದ್ರೂ ಕೂಡ ಈ ರೀತಿಯಾಗಿ ಕಾನೂನು ಉಲ್ಲಂಘನೆ ಮಾಡ್ತಿರೋರ ಬಗ್ಗೆ ಸರ್ಕಾರ ಕೂಡ ಗಂಭೀರವಾಗಿ ಗಮನ ಹರಿಸಬೇಕಾಗಿದೆ. ಕ್ಯಾಮರಾಮ್ಯಾನ್ ನಿಖಿಲ್ ಸುವರ್ಣ ಜೊತೆ ಕಿಶನ್ ಶೆಟ್ಟಿ, News 18 Mangaluru.